ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯ ಎಸ್ ವಿ ಕೆ ಕಾಲೇಜಿನಲ್ಲಿ ಸಂಭ್ರಮದಿಂದ ನಡೆದ ಸ್ವಾಗತ ಕಾರ್ಯಕ್ರಮ. ಚಿಂತಾಮಣಿ ನಗರದ ಅಂಜನಿ ಟಾಕೀಸ್ ಸಮೀಪವಿರುವ ಎಸ್ ವಿ ಕೆ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಸ್ವಾಗತ ಕಾರ್ಯಕ್ರಮವು ಸಡಗರ ಸಂಭ್ರಮದಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಹಾಗೂ ಆಡಳಿತ ಮಂಡಳಿಯ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತು ಬೋಧಕ ಸಿಬ್ಬಂದಿಯವರಿಗೆ ವಿವಿಧ ಸ್ಪರ್ಧಾ ಚಟುವಟಿಕೆಗಳನ್ನು ಏರ್ಪಡಿಸಲಾಗಿತ್ತು. ಇವುಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಿ ಪುರಸ್ಕರಿಸಲಾಯಿತು. ವಿದ್ಯಾರ್ಥಿಗಳಿಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂಡಿಬಂದವು. ಕೆಲವು ವಿದ್ಯಾರ್ಥಿಗಳು ಕಾಲೇಜಿನ ಕಾರ್ಯವೈಖರಿಯ ಕುರಿತು ಮಾತನಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಸಿ ಅಶ್ವತ್ಥಮ್ಮನವರು ಮಾತನಾಡಿ, ಹಲವು ವರ್ಷಗಳ ಹಿಂದೆ ಪ್ರಾರಂಭವಾದ ಎಸ್ವಿಕೆ ಪಿಯು ಕಾಲೇಜು ಬಡ ವಿದ್ಯಾರ್ಥಿಗಳ ಹಾಗೂ ಗ್ರಾಮೀಣ ಪ್ರದೇಶಗಳ ವಿದ್ಯಾರ್ಥಿಗಳ ಪಾಲಿಗೆ ವರದಾನವಾಗಿದೆ ಎಂದು ನುಡಿದರು. ಪೋಷಕರು ಹೆಚ್ಚು ಶುಲ್ಕವನ್ನು ಪಾವತಿಸಿ ತಮ್ಮ ಮಕ್ಕಳನ್ನು ಶಾಲಾ ಕಾಲೇಜುಗಳಿಗೆ ದಾಖಲು ಮಾಡುವುದು ಬಡಜನರ ಪಾಲಿಗೆ ಬಹಳಷ್ಟು ಕಷ್ಟಕರವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಮ್ಮ ಕಾಲೇಜಿನಲ್ಲಿ ಬಹಳ ಕಡಿಮೆ ಖರ್ಚಿನಿಂದ ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಮುಂದೆ ಉನ್ನತ ವ್ಯಾಸಂಗವನ್ನು ಮುಂದುವರಿಸಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು. ಕಾಲೇಜಿನಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಮತ್ತು ಉತ್ತಮ ಬೋಧಕ ವರ್ಗದವರು ಇದ್ದು, ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಶ್ರಮಿಸುತ್ತಿದ್ದಾರೆಂದರಲ್ಲದೆ, ಪೋಷಕರು ತಮ್ಮ ಮಕ್ಕಳನ್ನು ಎಸ್ವಿಕೆ ಅಕಾಡೆಮಿಯ ಪಿಯು ಕಾಲೇಜಿಗೆ ಸೇರಿಸಿ ವಿದ್ಯಾವಂತರನ್ನಾಗಿ, ಸುಸಂಸ್ಕೃತವಂತರನ್ನಾಗಿ ಮಾಡಬೇಕಾಗಿದೆ ಎಂದು ಕೋರಿದರು. ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ತೋರದೆ ಶ್ರದ್ಧಾಭಕ್ತಿಯಿಂದ ಕಲಿತು ಉತ್ತಮ ಅಂಕಗಳನ್ನು ಗಳಿಸಿ ಕಾಲೇಜಿಗೂ ಪೋಷಕರಿಗೂ ಗೌರವ ತರಬೇಕಾಗಿದೆ ಎಂದು ತಿಳಿಸಿದರು.
S V K is the one of the best institution in Chintamani. All my cousins, elder sister Roshni, elder brothers Roshan and Junaid studied here. They came out with distinction and now studying in leading colleges. This is one of the main reasons for me to join this college. Professor C. Ashwathama, the principal, is the founder of this academy. She is very experienced lecturer, writer, scholar, singer and whatnot. She is also very devoted person of this academy. She sacrificed all his comfort for the sake of education.
Ma'am and my auntie Hasina Begum, a retired government teacher, are very good friends since forty years. They worked together in National Literacy Program and de- de- dedicated their life for the upliftment of poor and rural children, the two women and girls. My auntie tells us about how ma'am started this institution with service motive. Ma'am is having great vision of empowering women and children. It is very nice to learn in this homely atmosphere. Every teacher, including principal ma'am, cares us like a mother. Though quantity of students is less, but the quality of education is very high. At first, I did not expect that I would join to this academy, but now I am very glad to be a student of this academy. I have much to say, but no time. Thank you for your patiently listening. Once again, thank you for me giving this opportunity to share my experience. Thank you.
ಮಾಡೋದು. ಎಲ್ಲರೂ ಏನು ಸಿಲ್ ಸಿಲೆಬಸ್ ಪಾಠ ಮಾಡ್ತಾರೆ, ಅದೇ ಪಾಠನೇ ಅವರು ಮಾಡೋದು. ಆದರೆ ಇವತ್ತು ಏನಾಗೋಗಿದೆ ಅಂದರೆ, ಲಕ್ಷಗಳು ತಗೊಂಡ್ರೆ ಆ ಕಾಲೇಜು ಸ್ಟ್ಯಾಂಡರ್ಡ್ ಕಾಲೇಜು, ದೊಡ್ಡ ಕಾಲೇಜು. ಮನೆ ಮಠ ಮಾರ್ಕೊಂಡು, ಒಡವೆ ಕಿವಿಲಿರೋದೆಲ್ಲ ಮಾರ್ಕೊಂಡು ಒಂದು ಮೂರು ಲಕ್ಷ ಹೋಗಿ ಕಟ್ಟಿದ್ರೆ ಮಾತ್ರ ಎಜುಕೇಶನ್ ಅಂತಕ್ಕಂಥ ಭಾವನೆ ಬಂದುಬಿಟ್ಟಿದೆ, ಅಂತ ಭ್ರಮೆ ಬಂದುಬಿಟ್ಟಿದೆ. ಸೊ ಇಲ್ಲಿ ನಡೀತಕ್ಕಂಥ ಈ ಫೀ ಸ್ಟ್ರಕ್ಚರು, ಇಲ್ಲಿ ಕೊಡ್ತಕ್ಕಂಥ ಪಾಠ, ಇದೆಲ್ಲ ನೋಡಿ ನಾವು ಬೇರೆ ಕಡೆ ಹೋದ್ರೆ, ಇಂಥ ನಾ ತಿಪ್ಪೆ ಗುಂಡಿಗಳಿಗೆ ಹೋದ್ರೆ ನಾವು ಮತ್ತೆ ವಾಪಸ್ ಬರ್ಬೇಕಾಗುತ್ತೆ. ನಾವೇ ಯಾಕೆ ಒಂದು ಕಾಲೇಜ್ ಸ್ಟಾರ್ಟ್ ಮಾಡ್ಬೋದು ಅಂತ ಒಂದು ಉದ್ದೇಶದಿಂದ ನಾನು ಸಂಸ್ಥೆಯನ್ನು ಹುಟ್ಟಾಕದೆ. ನನ್ನ ಉದ್ದೇಶನೇ ಬೇರೆ ಇತ್ತು. You might be knowing I dedicated my life for the cause of poor children. I sacrifice my seventy years of life. I sacrifice all the comforts to give education to the poor children. ಪ್ರತಿ ಗುಡಿಸಲಿನಿಗೆ ನೈಂಟಿ ಫೋರಿಂದ ಟೂ ತೌಸಂಡ್ ಫೈವ್ ವರೆಗೆ ಇಡೀ ಡಿಸ್ಟ್ರಿಕ್ಟ್ ಅಲ್ಲಿ ಕೋಲಾರ ಜಿಲ್ಲೆ, ಅವಾಗ ಅವಿಭಜಿತ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರ, ಪ್ರತಿ ಗುಡಿಸಲಿನ ಕದ ತಟ್ಟಿ ಮನ ಮುಟ್ಟಿ ಬಡ ಮಹಿಳೆಯರಿಗೆ ನಾಲ್ಕು ಅಕ್ಷರ ಕಲಿಸಿ ಸಾಕ್ಷರತೆಯಲ್ಲಿ ಕೆಲಸ ಮಾಡಿ, ಯೋಗ ಟೀಚರ್ ಆಗಿ ಕೆಲಸ ಮಾಡಿ ಇಡೀ ಜೀವನವನ್ನ ನಾನು ಇದಕ್ಕೆ ಸ್ಯಾಕ್ರಿಫೈಸ್ ಮಾಡಿದೆ. ಯಾವತ್ತು ಹಿಂದೆ ತಿರುಗಿ ನೋಡಲಿಲ್ಲ ನಾನು. ಹೀಗೆ ಮುಂದುವರೆದೆ ನಾನು. ಅದಕ್ಕೆ ಮತ್ತೆ ರಿಟೈರ್ಡ್ ಆದಮೇಲೂ ಕೂಡ ಇನ್ನು ಬೇರೆದು ಬೇಡ, ನಮಗೆ ದುಡ್ಡು ಸಂಪಾದನೆ ಮಾಡ್ಬೇಕಂದ್ರೆ ಬೇರೆ ಬೇರೆ ಮಾರ್ಗಗಳಿತ್ತು. ಒಂದು ಕೋಟಿ ಎರಡು ಕೋಟಿ ಇನ್ವೆಸ್ಟ್ ಮಾಡಿದ್ರೆ ಬೇಕಾದಷ್ಟು ಲಾಭ ತಗೋಬೋದಾಗಿತ್ತು. ಆದರೆ ಬೇಡ, ನನ್ನ ನಾನು ಮೊದಲಿಂದಲೂ ಶಿಕ್ಷಣಕ್ಕಾಗಿಯೇ ನಾನು ದುಡಿದಿದ್ದೀನಿ. ಕಲಿಯಿರಿ, ಕಲಿಸ್ರಿ, ಕಲಿಯುವಂತಿದ್ದರೆ ಕಲಿ, ಇಲ್ಲದಿದ್ದರೆ ಕಲಿಸಿ. Either you teach or learn. ಇದೇ ನಾನು ಒಳ್ಳೆ ರಿಸಲ್ಟ್ಸ್ ಅಂತೂ ಕೊಟ್ಟಿದ್ದೀನಿ ವಿತ್ ನಾಮಿನಲ್ ಫೀಸ್. ಸಿನ್ಸ್ ಸೈನ್ಸ್ಗೆ ಹತ್ತು ಇಪ್ಪತ್ತು ಆ ಥರ ತಗೊಂಡು, ಕಾಮರ್ಸ್ಗೆ below ten thousand since from five years. Nowhere ಅಂತ ಯಾರಿತ್ತು ಭೂಮಿ ಮೇಲೆ ಯಾರು ಕೂಡ ಆ ಥರ ಕಡಿಮೆ ಫೀಸ್ ತಗೊಂತಾ ಇಲ್ಲ.
ಅತಿಥಿಗಳಾಗಿ ಆಗಮಿಸಿದ, ಬಂದು ಹೋದ ಅತಿಥಿ- ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಉಪನ್ಯಾಸಕರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕೊನೆಯದಾಗಿ, ಈ ಕಾರ್ಯಕ್ರಮವು ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಉಪನ್ಯಾಸಕರಿಗೂ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.